ಎಲ್ರಿಗೂ ನಮಸ್ಕಾರಗಳು. ಹುರಿಗಡ್ಲೆಯಿಂದ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದು ತುಂಬ ಹಳೆ ಕಾಲದ ರೆಸಿಪಿ. ಇದು ಈಸಿಯಾಗಿ ಮಾಡ್ಕೋಬೋದು. ತುಂಬ ತೆಳುವಾಗಿಯೂ ಕೂಡ ಇದನ್ನು ತಟ್ಕೋಬೋದು. ಕಾಯಿ ಒಬ್ಬಟ್ಟಿನ ಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಸುಲಭವಾಗಿ ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ಒಂದು ಬೌಲಿಗೆ ಒಂದು ಕಪ್ಪಿನಷ್ಟು ಸಣ್ಣ ರವೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪು ಮೈದಾನ ಸೇರಿಸ್ಕೋಬೇಕು. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಇದಾದಮೇಲೆ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೋಬೇಕು. ಇದಕ್ಕೆ ಅರ್ಧ ಕಪ್ಪಿನಷ್ಟು ನೀರು ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ನೋಡಿಕೊಂಡು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ತುಂಬಾ ತೆಳುವಲ್ಲ ಮತ್ತು ಗಟ್ಟಿಗೂ ಅಲ್ಲ, ಒಂದು ಮೀಡಿಯಮ್ ಅದಕ್ಕೆ ಕಲಿಸ್ಕೊಂಡು ಇಟ್ಕೋಬೇಕು ಇದನ್ನು. ಇದ್ರ ಮೇಲೆ ಎರಡು ಮೂರು ಚಮಚದಷ್ಟು ಎಣ್ಣೆನ ಹಾಕಿ ತಟ್ಟೆನ ಮುಚ್ಚಿ ಒಂದು ಎರಡು ಮೂರು ಗಂಟೆ ಇದನ್ನು ಹಾಗೆ ಬಿಡಬೇಕು. ಒಂದು ಪಾತ್ರೆಗೆ ಒಂದೂವರೆ ಕಪ್ಪಿನಷ್ಟು ನೀರನ್ನು ಹಾಕ್ಕೋಬೇಕು. ಇದಾದಮೇಲೆ ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲನ ಇದಕ್ಕೆ ಹಾಕ್ಕೋಬೇಕು. ಚೆನ್ನಾಗಿ ಇದನ್ನು ಕರಗಿಸ್ಕೋಬೇಕು. ಇದರಲ್ಲಿ ಮುಕ್ಕಾಲು ಕಪ್ಪಿನಷ್ಟು ನೀರನ್ನು ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡಾದಮೇಲೆ ನಾನು ಇಲ್ಲಿ ಒಂದು ಬೌಲಿನಷ್ಟು ಕಡಲೆ ಪೌಡ್ರನ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಏಲಕ್ಕಿನ ಸೇರಿಸ್ಕೊಂಡು ಪೌಡ್ರು ಮಾಡಿ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಸೇರಿಸ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಹೋಗಬೇಕು. ತುರ್ಕೊಂಡಿರೋ ಕೊಬ್ಬರಿನ ಅರ್ಧ ಕಪ್ಪಿನಷ್ಟು ನಾನು ತರ್ತರಿಯಾಗಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ಅದನ್ನು ಸೇರಿಸ್ಕೋಬೇಕು. ಹುರಿದಿಟ್ಕೊಂಡಿರೋ ಒಂದು ಚಮಚದಷ್ಟು ಗಸಗಸೆನ ಇದಕ್ಕೆ ಸೇರಿಸ್ಕೋಬೇಕು. ಈಗ ಇದನ್ನು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೂರಣ ರೆಡಿಯಾಗುತ್ತೆ. ಎತ್ತಿಟ್ಕೊಂಡಿರೋ ಬೆಲ್ಲದ ಪಾಕನ್ನೆಲ್ಲನೂ ಸೇರಿಸ್ಕೊಂಡು ಕೊನೆಯಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಹೂರಣ ರೆಡಿಯಾಗುತ್ತೆ. ಇದನ್ನೆಲ್ಲ ಸಣ್ಣ ಉರಿಲಿ ಮಾಡ್ಕೋಬೇಕು. ಕಲಸಿಟ್ಕೊಂಡಿರೋ ಮೈದಾ ಮತ್ತು ರವೆನ ಈಗ ತೊಗೊಂಡು ಚೆನ್ನಾಗಿ ನಾದ್ಕೋಬೇಕು. ನಾನು ಮೇಲೆ ಎಣ್ಣೆ ಹಾಕಿ ಅದನ್ನು ನೆನೆಯೋಕ್ಕೆ ಇಟ್ಕೊಂಡಿದ್ದೆ. ಈಗಿದು ಚೆನ್ನಾಗಿ ನೈಸಾಗಿ ಇದು ನೆಂದಿದೆ ಇದು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನೇ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ನಾದ್ಕೊಂಡು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೈಸಾಗಿ ನಾದ್ಕೋಬೇಕು. ನಾದ್ಕೊಂಡಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಮತ್ತೆ ಮತ್ತೆ ಎಣ್ಣೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಮಧ್ಯೆ ಮಧ್ಯೆ ಎಣ್ಣೆನ ಸೇರಿಸ್ಕೊಂಡು ಕಲಿಸ್ಕೋಬೇಕು.
ಈಗ ಇದನ್ನು ಕಲಸ್ಕೊಂಡಾಗಿದೆ. ಇಷ್ಟು ಕಲಸ್ಕೊಂಡ್ರೆ ಸಾಕು, ಈ ಅದಕ್ಕೆ ಇದ್ದರೆ ಸಾಕು. ನಾವು ಮಾಡಿಟ್ಕೊಂಡಿರೋ ಹೂರ್ಣನ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೋಬೇಕು. ಕಲಸ್ಕೊಂಡು ನಾವು ಉಂಡೆನ ಮಾಡಿ ಇಟ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಆಕಾರಕ್ಕೆ ಉಂಡೆನ ಕಟ್ಕೋಬೇಕು. ದೊಡ್ಡ ಸೈಜ್ ಬೇಕು ಅಂದರೆ ದೊಡ್ಡದಾಗಿ ಉಂಡೆನ ಮಾಡ್ಕೋಬೇಕು, ಸಣ್ಣ ಸೈಜ್ ಬೇಕು ಅಂದರೆ ಸಣ್ಣದಾಗಿ ಉಂಡೆನ ಮಾಡ್ಕೋಬೇಕು. ನಾನಿಲ್ಲಿ ಸಣ್ಣದಾಗಿ ಉಂಡೆನ ಮಾಡಿಟ್ಕೊಂಡಿದ್ದೀನಿ. ಈಗ ಕಣಕನ ತೊಗೊಂಡಿದ್ದೀನಿ, ಅದೇ ಸೈಜಿಗೆ ಕಣಕನ ತೊಗೋಬೇಕು. ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಎಣ್ಣೆನ ಹಾಕ್ಕೊಂಡು ಅದ್ರ ಮೇಲೆ ಕಣಕನ ಇಟ್ಕೊಂಡು ತಟ್ಕೋಬೇಕು. ಅದ್ರ ಮೇಲೆ ಹೂರ್ಣನ ಇಟ್ಬಿಟ್ಟು ಚೆನ್ನಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಆದಮೇಲೆ ಮಿಕ್ಕಿದ್ದ ಕಣಕನ ತೆಗ್ದು ಹಾಕ್ಕೋಬೇಕು. ಈಗ ಇದನ್ನು ತೆಗ್ದು ಹಾಕ್ಕೊಂಡು ರೌಂಡ್ ಮಾಡಿಕೊಂಡು ಇದನ್ನು ಮತ್ತೆ ಎಣ್ಣೆನ ಹಾಕ್ಕೊಂಡು ಇದನ್ನು ಸಣ್ಣದಾಗಿ ತಟ್ಕೋಬೇಕು. ತುಂಬ ತೆಳು ಹಾಗೆ ಬರೋ ಹಾಗೆ ಇದನ್ನು ತಟ್ಕೋಬೇಕು. ತಟ್ಕೊಂಡಾದಮೇಲೆ ಇದನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಎಣ್ಣೆನ ಹಾಕ್ಕೊಂಡು ಹಾಕ್ಕೊಂಡು ಎರಡು ಕಡೆಯೂ ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೋಬೇಕು. ಮಧ್ಯಮ ಉರಿಯಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಮಧ್ಯ ಮಧ್ಯೆ ಎಣ್ಣೆನ ಹಾಕ್ಕೋಬೇಕು. ಈಗ ಒಬ್ಬಟ್ಟು ರೆಡಿಯಾಗಿದೆ. hurigadale obbittu ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಇದು ಕಾಯಿ ಒಬ್ಬಟ್ಟಿನ ಥರ ತುಂಬಾ ತೆಳುವಾಗಿ ಬಂದಿದೆ, ಚೆನ್ನಾಗಿದೆ. ಧನ್ಯವಾದಗಳು.